ನಮ್ಮ ಅಭಿಲಾಷ್.
ನಮಸ್ಕಾರ. ನಮ್ಮ ಸ್ಮಾರ್ಟ್ಫೋನ್ಗಳು ಈಗ ಬರೀ ಕಾಲ್ ಮಾಡೋಕಲ್ಲ ಅಲ್ವಾ, ನಮ್ಮ ಲೈಫ್ನ ಒಂದು ಇಂಪಾರ್ಟೆಂಟ್ ಪಾರ್ಟ್ ಆಗ್ಬಿಟ್ಟಿವೆ. ಆದ್ರೆ ಈ ಡಿಜಿಟಲ್ ಫ್ರೆಂಡ್ಸ್ ಒಳಗೇನೆ ನಮಗೆ ಗೊತ್ತಿಲ್ಲದ ಹಾಗೆ ಕೆಲವು ರಿಸ್ಕ್ಗಳಿವೆ.
ಹ್ಮ್
ಇವತ್ತು ನಾವು ಅಂತಹುದೇ ಒಂದು ವಿಷಯದ ಬಗ್ಗೆ ಸ್ವಲ್ಪ ಡೀಪಾಗಿ ನೋಡೋಣ. ಏನದು ಅಂದ್ರೆ, ನಾವು ಫೋನ್ನಲ್ಲಿ ಕಾಂಟ್ಯಾಕ್ಟ್ ಸೇವ್ ಮಾಡ್ತೀವಲ್ಲ, ಆ ರೀತಿ ಅದರಲ್ಲೂ ನಾವು ಕೊಡುವ ಹೆಸರುಗಳು, ಅದು ಹೇಗೆ ಒಂದು ಸೀರಿಯಸ್ ಪ್ರಾಬ್ಲಮ್ ಆಗ್ಬಹುದು ಅಂತ.
ಹೌದು, ನಿಜ. ಇದು ಕೇಳೋಕೆ ತುಂಬಾ ಸಣ್ಣ ವಿಷಯ ಅನಿಸ್ಬೋದು. ಅಂದ್ರೆ ಅಮ್ಮ, ಅಪ್ಪ, ವೈಫ್ ಅಂತ ಸೇವ್ ಮಾಡೋದ್ರಲ್ಲಿ ಏನ್ ತಪ್ಪು ಅಂತ ಅನ್ಸುತ್ತೆ.
ಹೌದು, ನಾರ್ಮಲ್ ಅಲ್ವಾ ಅದು?
ಆದ್ರೆ ಇವತ್ತಿನ ಡಿಜಿಟಲ್ ವರ್ಲ್ಡ್ನಲ್ಲಿ ನಾವು ಹಿಂಗೆ ಸಣ್ಣದು, ಇದರಿಂದೇನೋ ಆಗಲ್ಲ ಅಂತ ಅನ್ಕೊಳ್ಳೋ ಅಭ್ಯಾಸಗಳೇ ಒಮ್ಮೊಮ್ಮೆ ದೊಡ್ಡ ಅಪಾಯ ತರಬಹುದು. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಕೂಡ, ಆದರೆ ಹುಷಾರಾಗಿರ್ಬೇಕು ಅನ್ನೋ ತರಹದ ವಿಷಯ. ಅದನ್ನೇ ನಾವು ಇವತ್ತು ವಿವರವಾಗಿ ನೋಡೋಣ. ನಮ್ಮ ಈ ಡಿಸ್ಕಷನ್ಗೆ ಬೇಸಿಸ್ ಬಂದ್ಬಿಟ್ಟು ಡಿಜಿಟಲ್ ಬ್ಲ್ಯಾಕ್ಮೇಲ್, ಸಂಪರ್ಕಗಳ ಸುರಕ್ಷತೆ ಅಂತ ಒಂದು ಆರ್ಟಿಕಲ್ನ ಸಣ್ಣ ಭಾಗ.
ಹ್ಮ್.
ನಮ್ಮ ಇವತ್ತಿನ ಗೋಲ್ ಕ್ಲಿಯರ್ ಆಗಿದೆ. ಈ ಪರ್ಟಿಕ್ಯುಲರ್ ಟೈಪ್ ಡಿಜಿಟಲ್ ಬ್ಲ್ಯಾಕ್ಮೇಲ್ ಇದೆಯಲ್ಲ, ಅದು ಹೇಗೆ ವರ್ಕ್ ಆಗುತ್ತೆ, ಅದರ ಹಿಂದಿರೋ ಟೆಕ್ನಿಕ್ಸ್ ಏನು, ಮತ್ತೆ ಲೇಖನದಲ್ಲಿ ಹೇಳಿರೋ ಹಾಗೆ ನಮ್ಮನ್ನು ನಾವು ಹೇಗೆ ಇದರಿಂದ ಕಾಪಾಡ್ಕೋಬಹುದು, ಇದನ್ನ ಡೀಟೇಲ್ ಆಗಿ ನೋಡೋಣ ಅಲ್ವಾ?
ಹೌದು, ಅದ್ರಲ್ಲೂ ಮುಖ್ಯವಾಗಿ ಈ ಇನ್ಫಾರ್ಮೇಶನ್ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ನಮ್ಮ ಡೇ ಟು ಡೇ ಡಿಜಿಟಲ್ ಲೈಫ್ನಲ್ಲಿ ಇದನ್ನ ಹೇಗೆ ಅಳವಡಿಸ್ಕೊಂಡು ಸೇಫ್ ಆಗಿರಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ನಾಲೆಡ್ಜ್ನ ಆಕ್ಷನ್ ಆಗಿ ಕನ್ವರ್ಟ್ ಮಾಡೋದು.
ಹೌದು, ಅದೇ ಮುಖ್ಯ. ಹಾಗಾದ್ರೆ ಒಂದು ಸ್ಟ್ರೈಟ್ ಆದ, ಸ್ವಲ್ಪ ಯೋಚನೆ ಮಾಡಿಸೋ ಪ್ರಶ್ನೆಯಿಂದ ಶುರು ಮಾಡೋಣವಾ?
ಖಂಡಿತ. ಯೋಚನೆ ಮಾಡಿ ನೋಡಿ, ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ನಮ್ಮ ತುಂಬಾ ಹತ್ತಿರದವರ ಫೇವ್ರೆಟ್ ಜನರ ಫೋನ್ ನಂಬರ್ಗಳನ್ನ ಅಮ್ಮ, ಅಪ್ಪ, ಮಗಳು, ಹಸ್ಬೆಂಡ್, ಬೆಸ್ಟ್ ಫ್ರೆಂಡ್ ಅಥವಾ ಮನೆ ಅಂತ ಸಿಂಪಲ್ ಆಗಿ ಈಸಿಯಾಗಿ ಗುರ್ತಿಡಿಯೋ ಥರ ಸೇವ್ ಮಾಡಿರ್ತೀವಿ ಅಲ್ವಾ?
ಹೌದು, ತುಂಬಾ ಕಾಮನ್ ಅದು.
ಇದು ನಾರ್ಮಲ್. ಆದ್ರೆ ಒಂದು ವೇಳೆ ಇದೇ ಸಿಂಪಲ್ ಆದ ಪ್ರೀತಿಯಿಂದ ಮಾಡಿದ ಅಭ್ಯಾಸವೇ ನಮ್ಮ ವಿರುದ್ಧ, ನಮ್ಮ ಫ್ಯಾಮಿಲಿ ವಿರುದ್ಧ ಒಂದು ಭಯಂಕರ ವೆಪನ್ ಆಗಿ ಯೂಸ್ ಆದ್ರೆ ಹೇಗಿರ್ಬೇಡ ಪರಿಸ್ಥಿತಿ?
ಇದು ಆಕ್ಚುಲಿ ಬರೀ ಕಾಲ್ಪನಿಕ ಭಯ ಅಲ್ಲ, ಇದು ರಿಯಲ್ ಪಾಸಿಬಿಲಿಟಿ. ಯಾಕಂದ್ರೆ ಈ ಮೆಥಡ್ ಇದೆಯಲ್ಲ, ಇದು ಡೈರೆಕ್ಟ್ ಆಗಿ ನಮ್ಮ ಇಮೋಷನಲ್ ಸೆಂಟರ್ಸ್ಗೆ, ನಮ್ಮ ತುಂಬಾ ಸೆನ್ಸಿಟಿವ್ ರಿಲೇಶನ್ಶಿಪ್ಸ್ಗೆ ಅಟ್ಯಾಕ್ ಮಾಡುತ್ತೆ.
ಓ.
ಹ್ಯಾಕರ್ಸ್ ಅಥವಾ ಬ್ಲ್ಯಾಕ್ಮೇಲರ್ಸ್ ಇದನ್ನೇ ತಮ್ಮ ಅಡ್ವಾಂಟೇಜ್ಗೆ ತಗೊಳ್ಳೋಕೆ ಕಾಯ್ತಾ ಇರ್ತಾರೆ. ಇದರ ಎಫೆಕ್ಟ್ ಬರೀ ದುಡ್ಡು ಕಳ್ಕೊಳ್ಳೋದಲ್ಲ.
ಖಂಡಿತ. ಆ ಆರ್ಟಿಕಲ್ನಲ್ಲಿದ್ದ ಒಂದು ಸ್ಟೋರಿ ಮೂಲಕ ಇದನ್ನ ಇನ್ನಷ್ಟು ಕ್ಲಿಯರ್ ಮಾಡ್ಕೊಳ್ಳೋಣ. ಒಬ್ಬ ಹುಡುಗಿ, ನಮ್ಮ ನಿಮ್ಮ ಹಾಗೇನೇ ಇರ್ಬೋದು, ಅವಳ ಫೋನ್ನಲ್ಲಿ ಅವಳಿಗೆ ತುಂಬಾ ಕ್ಲೋಸ್ ಆಗಿರೋರ ಕಾಂಟ್ಯಾಕ್ಟ್ಸ್ನ wife, hubby, best friend, sis ಅಂತ, ಅಂದ್ರೆ ಹೆಂಡ್ತಿ, ಗಂಡ, ಬೆಸ್ಟ್ ಫ್ರೆಂಡ್, ತಂಗಿ, ಅಕ್ಕ ಅಂತ ಸೇವ್ ಮಾಡಿದ್ಲು.
ಹ್ಮ್.
ಈಸಿಯಾಗಿ ಹುಡುಕಬಹುದು ಅಂತ.
ಹೌದು. ಎಲ್ಲ ಸರಿ ಇತ್ತು ಒಂದು ದಿನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಘಟನೆ ನಡೆಯೋವರೆಗೂ.
ಏನಾಯ್ತು ಅದು? ಅದು ಹೇಗೆ ಎಫೆಕ್ಟ್ ಮಾಡ್ತು ಅವಳ ಲೈಫ್ ಮೇಲೆ?
ಹ್ಯಾಕರ್ಸ್ ಹೇಗೋ ಮಾಡಿ ಅವಳ ಸ್ಮಾರ್ಟ್ಫೋನ್ಗೆ ಎಂಟ್ರಿ ಪಡೆದ್ರು. ಅದ್ ಹೇಗಾಯ್ತು ಅನ್ನೋದು ಟೆಕ್ನಿಕಲಿ ಬೇರೆ ಡಿಸ್ಕಷನ್. ಬಹುಶಃ ಯಾವುದೋ ಸಸ್ಪಿಷಿಯಸ್ ಲಿಂಕ್ ಕ್ಲಿಕ್ ಮಾಡಿರ್ಬೋದು.
ಇರಬಹುದು.
ಅಥವಾ ಸೇಫ್ ಅಲ್ಲದ ವೈಫೈ ಯೂಸ್ ಮಾಡಿರ್ಬೋದು, ಅಥವಾ ಯಾವುದೋ ಆ್ಯಪಿಂದ ಮಾಲ್ವೇರ್, ಅಂದ್ರೆ ಕೆಟ್ಟ ಸಾಫ್ಟ್ವೇರ್ ಫೋನ್ಗೆ ಬಂದಿರ್ಬೋದು. ರೀಸನ್ ಏನೇ ಇರ್ಲಿ, ಅವರು ಒಳಗೆ ಬಂದ್ಮೇಲೆ ಅವರ ಕಣ್ಣಿಗೆ ಬಿದ್ದಿದ್ದು ಅವರ ಕಾಂಟ್ಯಾಕ್ಟ್ ಲಿಸ್ಟ್.
ಹ್ಮ್
ಇಲ್ಲಿಂದ ಶುರುವಾಗುತ್ತೆ ನೋಡಿ ಆಕ್ಚುಯಲ್ ಡೇಂಜರಸ್ ಗೇಮ್.
ಅಂದ್ರೆ ಅವರ ಟಾರ್ಗೆಟ್ ಬರೀ ಅವಳ ಪರ್ಸನಲ್ ಇನ್ಫೋ ಆಗಿರ್ಲಿಲ್ಲ, ಅವರ ಸೋಷಿಯಲ್ ಸರ್ಕಲ್ ಆಗಿತ್ತು. ಆ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿದ್ದ ಹೆಸರುಗಳು ಅವ್ರಿಗೆ ಒಂಥರ ಮ್ಯಾಪ್ ಕೊಟ್ಟಾಗಾಯಿತು.
ಎಕ್ಸಾಕ್ಟ್ಲಿ. ಅವರು ಆ wife, hubby, best friend, sis ಅಂತ ಲೇಬಲ್ಸ್ ನೋಡಿದ ತಕ್ಷಣನೇ ಅವರ ಲೈಫ್ನಲ್ಲಿ ಯಾರು ತುಂಬಾ ಇಂಪಾರ್ಟೆಂಟ್, ಯಾರು ಇಮೋಷ್ನಲಿ ಕ್ಲೋಸ್ ಅಂತ ಈಸಿಯಾಗಿ ಐಡೆಂಟಿಫೈ ಮಾಡಿದ್ರು.
ಓ.
ಇದು ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡೋಕೆ ಪರ್ಫೆಕ್ಟ್ ಟಾರ್ಗೆಟ್ಸ್ ಕೊಡ್ತು. ನೆಕ್ಸ್ಟ್ ಸ್ಟೆಪ್ ಇದೆಯಲ್ಲ, ಅದಿನ್ನೂ ಶಾಕಿಂಗ್. ಅವರ ಫೋನ್ನಲ್ಲಿದ್ದ ಫೋಟೋಸ್ ತಗೊಂಡಿರ್ಬೋದು, ಅಥವಾ ಅವಳ ಸೋಷಿಯಲ್ ಮೀಡಿಯಾದಿಂದಲೋ ಅಥವಾ ಬೇರೆ ಎಲ್ಲೋ ಸೋರ್ಸಿಂದ ತಗೊಂಡು ಅವುಗಳನ್ನ ಯೂಸ್ ಮಾಡಿ ಫೇಕ್ ಆಗಿ ಅಥವಾ ಅಸಭ್ಯವಾಗಿ ಕಾಣೋ ಥರ ಎಡಿಟ್ ಮಾಡಿದ್ರು.
ಇಲ್ಲಿಯೇ ನೋಡಿ ಮಾಡರ್ನ್ ಟೆಕ್ನಾಲಜಿಯ ಡಾರ್ಕ್ ಸೈಡ್ ಗೊತ್ತಾಗೋದು. ಸ್ವಲ್ಪ ವರ್ಷಗಳ ಹಿಂದೆ ಫೋಟೋಗಳನ್ನ ಹಿಂಗೆ ನಂಬೋ ಥರ ಎಡಿಟ್ ಮಾಡೋದು ಕಷ್ಟ ಇತ್ತು. ಆದರೆ ಈಗ ಎ ಐ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಸ್ಡ್ ಟೂಲ್ಸ್ ಇದೆಯಲ್ಲ, ಅವು ಈಸಿಯಾಗಿ ಸಿಗುತ್ತೆ.
ಹೌದು ಹೌದು.
ಸ್ಪೆಷಲ್ ಟೆಕ್ನಿಕಲ್ ನಾಲೆಜ್ ಇಲ್ಲದೆ ಇರೋರು ಕೂಡ ಕೆಲವು ಆ್ಯಪ್ಸ್ ಯೂಸ್ ಮಾಡಿ ನಂಬೋ ಥರ ಕಾಣೋ ಫೇಕ್ ಪಿಕ್ಚರ್ಸ್, ಕೆಲವೊಮ್ಮೆ ವಿಡಿಯೋಸ್ ಕೂಡ, ಅದನ್ನ ಡೀಪ್ ಫೇಕ್ ಅಂತಾರಲ್ಲ, ಅದನ್ನ ಕೆಲವು ನಿಮಿಷಗಳಲ್ಲೇ ಕ್ರಿಯೇಟ್ ಮಾಡ್ಬೋದು.
ಕೇಳಿದ್ದೀನಿ.
ಅಷ್ಟು ಈಸಿ ಆಗಿದೆ ಈಗ. ಇದು ಹ್ಯಾಕರ್ಸ್ಗೆ ದೊಡ್ಡ ವೆಪನ್ ಕೊಟ್ಟಂಗಾಗಿದೆ.
ಹೌದು, ಮತ್ತು ಈ ಸ್ಟೋರಿಯಲ್ಲಿ ಆಗಿದ್ದು ಅದೇ. ಹ್ಯಾಕರ್ಸ್ ಆ ಫೇಕ್ ಅಬ್ಜೆಕ್ಷನಬಲ್ ಪಿಕ್ಚರ್ಸ್ ಕ್ರಿಯೇಟ್ ಮಾಡಿ ಆಮೇಲೆ ಅವುಗಳನ್ನ ಡೈರೆಕ್ಟ್ ಆಗಿ ಅವಳ wife, hubby, best friend, sis ಅಂತ ಸೇವ್ ಆಗಿದ್ದ ನಂಬರ್ಸ್ಗೆ ಕಳ್ಸಕ್ ಸ್ಟಾರ್ಟ್ ಮಾಡಿದ್ರು.
ಅಯ್ಯೋ, ಜೊತೆಗೆ ಬೆದರಿಕೆ ಮೆಸೇಜ್ಗಳು. ನಾವು ಕೇಳಿದ್ದಷ್ಟು ದುಡ್ಡು ಕೊಡಿ, ಇಲ್ಲಾಂದ್ರೆ ಈ ಫೋಟೋಗಳಿಗಿಂತ ಕೆಟ್ಟದ್ದನ್ನ ನಿಮ್ ಎಲ್ಲಾ ಕಾಂಟ್ಯಾಕ್ಟ್ಸ್ಗೆ ಮತ್ತೆ ಇಂಟರ್ನೆಟ್ನಲ್ಲಿ ಹಾಕ್ತೀವಿ. ಊಹಿಸ್ಕೊಳ್ಳಿ ಆ ಸಿಚುವೇಶನ್. ಇದು ಬರೀ ಆ ಹುಡುಗಿ ಮೇಲೆ ಅಷ್ಟೇ ಅಲ್ಲ, ಅವಳ ಪೂರ್ತಿ ಫ್ಯಾಮಿಲಿ, ಫ್ರೆಂಡ್ ಸರ್ಕಲ್ ಮೇಲೆ ಏನ್ ಮೆಂಟಲ್ ಪ್ರೆಷರ್, ಅವಮಾನ, ಭಯ ಉಂಟು ಮಾಡುತ್ತೆ ಅಂತ ಕಷ್ಟ ಕಲ್ಪಿಸ್ಕೊಳ್ಳೋದು.
ನಿಜ.
ಲೇಖನದಲ್ಲಿ ಹೇಳಿದ ಹಾಗೆ ಇದರಿಂದ ಎಲ್ಲರಿಗೂ ತುಂಬಾ ಟೆನ್ಷನ್ ಆಯ್ತು. ದುಡ್ಡು ಹೋಗೋದ್ಕಿನ್ನ ಹೆಚ್ಚಾಗಿ ಇಲ್ಲಿ ನಂಬಿಕೆ ಮುರಿಯುತ್ತೆ, ಸಂಬಂಧಗಳು ಹಾಳಾಗುತ್ತೆ, ವ್ಯಕ್ತಿಯ ಸೋಷಿಯಲ್ ರೆಪ್ಯುಟೇಷನ್ಗೆ ಡ್ಯಾಮೇಜ್ ಆಗುತ್ತೆ. ಹ್ಯಾಕರ್ಸ್ಗೆ ಇದು ಚೆನ್ನಾಗಿ ಗೊತ್ತಿದೆ. ಅವರು ವ್ಯಕ್ತಿಯ weakest point, emotional card play ಮಾಡ್ತಾರೆ.
ಹ್ಮ್
ಹತ್ತಿರದವ್ರನ್ನೇ ಟಾರ್ಗೆಟ್ ಮಾಡಿದಾಗ ವಿಕ್ಟಿಮ್ ತುಂಬಾ ಪ್ರೆಷರ್ಗೆ ಬಂದು ಅವಮಾನ ಮತ್ತೆ ಭಯದಿಂದ ಬೇಗ ಅವರ ಡಿಮ್ಯಾಂಡ್ಸ್ಗೆ ಒಪ್ಕೋತಾರೆ ಅನ್ನೋದು ಅವರ ಕ್ಯಾಲ್ಕುಲೇಷನ್.
ನಿಜ.
ಆ ಇಮೋಷನಲ್ ಪ್ರೆಷರೇ ಅವರ ಮೇನ್ ವೆಪನ್. ಸರಿ, ಈ ಸ್ಟೋರಿ ನಮ್ಗೆ ರಿಸ್ಕ್ನ ಸೀರಿಯಸ್ನೆಸ್ ತೋರ್ಸ್ಕೊಟ್ಟಿದೆ. ಈಗ ಇದರ ಹಿಂದೆ ಇರೋ ಪ್ರೊಸೀಜರ್, ಅದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. Hackers ಇದನ್ನ ಸ್ಟೆಪ್ ಬೈ ಸ್ಟೆಪ್ ಹೇಗ್ ಮಾಡ್ತಾರೆ? ಲೇಖನ ಕೆಲವು ಇಂಪಾರ್ಟೆಂಟ್ ಸ್ಟೆಪ್ಸ್ ಹೇಳುತ್ತೆ.
ಈ ಪ್ರೊಸೆಸ್ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ, ಯಾಕಂದ್ರೆ ಆಗ್ಲೇ ನಮಗೆ ಪ್ರೊಟೆಕ್ಟಿವ್ ಮೆಷರ್ಸ್ನ ಇಂಪಾರ್ಟೆನ್ಸ್ ಗೊತ್ತಾಗೋದು. ಇದು ಒಂಥರ ರಾಕೆಟ್ ಸೈನ್ಸ್ ಏನಲ್ಲ, ಬದಲಿಗೆ ಸಣ್ಣ ಸಣ್ಣ ವೀಕ್ನೆಸ್ಗಳನ್ನ ಒಂದೊಂದಾಗಿ ಯೂಸ್ ಮಾಡ್ಕೊಳ್ಳೋ ಟೆಕ್ನಿಕ್.
ಮೊದಲನೆಯದಾಗಿ ಅವರಿಗೆ ನಮ್ಮ ಫೋನ್ ನಂಬರ್ಸ್ ಬೇಕು. ಲೇಖನದ ಪ್ರಕಾರ ಈ ನಂಬರ್ಗಳನ್ನ ಅವರು ಹಲವು ಕಡೆಯಿಂದ ಪಡ್ಕೋಬಹುದು. ದೊಡ್ಡ ಕಂಪನಿಗಳ ಡೇಟಾಬೇಸ್ ಹ್ಯಾಕ್ ಆದಾಗ, ಅಂದ್ರೆ ಡೇಟಾ ಬ್ರೀಚ್.
ಹೌದು, ಅದು ಆಗ್ತಾನೇ ಇರುತ್ತೆ.
ಅಥವಾ ನಮಗೆ ಗೊತ್ತಿಲ್ಲದೆ ಯಾವುದೋ ಡೌಟ್ಫುಲ್ ವೆಬ್ಸೈಟ್ನಲ್ಲಿ ನಮ್ಮ ನಂಬರ್ ಕೊಟ್ಟಾಗ, ಅಥವಾ ಫಿಶಿಂಗ್ ಅಂತಾರಲ್ಲ, ಆ ಟೆಕ್ನಿಕ್ಕಿಂದ, ಅಂದ್ರೆ ಫೇಕ್ ಮೆಸೇಜ್ ಅಥವಾ ಇಮೇಲ್ಸಿಂದ ನಮ್ಮನ್ನ ಮೋಸ ಮಾಡಿ ಪರ್ಸನಲ್ ಇನ್ಫೋ ತಗೊಳ್ಳೋದು. ಹೀಗೆ ತುಂಬಾ ದಾರಿಗಳಿವೆ.
ಹ್ಮ್
ಕೆಲವೊಮ್ಮೆ ಕೆಲವು ಆಪ್ಗಳೇ ಯೂಸರ್ಸ್ ಕಾಂಟ್ಯಾಕ್ಟ್ ಲಿಸ್ಟ್ನ ಅವರಿಗೆ ಗೊತ್ತಿಲ್ಲದೆ ಕದಿಬೋದು.
ಅಂದ್ರೆ ನಮ್ಮ ಫೋನ್ ನಂಬರ್ ಮತ್ತೆ ಕಾಂಟ್ಯಾಕ್ಟ್ ಲಿಸ್ಟ್ ಅವ್ರ ಕೈ ಸೇರಕ್ಕೆ ಒಂದೇ ದಾರಿ ಇಲ್ಲ. ಇವತ್ತಿನ ದಿನಗಳಲ್ಲಿ ಡೇಟಾ ಲೀಕ್ಸ್ ತುಂಬಾ ಕಾಮನ್ ಆಗ್ತಿರೋದ್ರಿಂದ ನಮ್ಮ ನಂಬರ್ ಎಲ್ಲೋ ಒಂದ್ ಕಡೆ ಲೀಕ್ ಆಗಿರೋ ಚಾನ್ಸ್ ಜಾಸ್ತಿನೇ ಇರುತ್ತೆ. ಅಲ್ಲಿಂದ ಅವ್ರ ಕೆಲಸ ಶುರು.
ಹೌದು, ಒಮ್ಮೆ ಅವರಿಗೆ ನಮ್ಮ ನಂಬರ್ ಸಿಕ್ಕಿ ಹೇಗೋ ನಮ್ಮ ಫೋನ್ ಅಥವಾ ಕಾಂಟ್ಯಾಕ್ಟ್ ಲಿಸ್ಟ್ಗೆ ಆಕ್ಸೆಸ್ ಸಿಕ್ಕಿದ್ರೆ, ಇದು ಮಾಲ್ವೇರಿಂದ ಆಗ್ಬೋದು, ಅಂದ್ರೆ ನಮ್ಮ ಫೋನ್ಗೆ ಹಾನಿ ಮಾಡೋ ಅಥವಾ ಇನ್ಫೋ ಕದಿಯೋ ಕೆಟ್ಟ ಸಾಫ್ಟ್ವೇರ್, ಅಥವಾ ಬೇರೆ ಯಾವುದೇ ಮೆಥಡಿಂದ.
ಹ್ಮ್
ಅವರು ತಕ್ಷಣ ನಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನ ಸ್ಕ್ಯಾನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಮೇನ್ ಆಗಿ ಹುಡುಕೋದು ಈ ತರಹದ ಪರ್ಸನಲ್ ರಿಲೇಶನ್ಶಿಪ್ ಹೇಳೋ labels: wife, hubby, mom, dad, sis, bro, best friend, darling, ಈ ತರಹದವು.
ಈ ಲೇಬಲ್ಸ್ ಅವರಿಗೆ ಒಂಥರ ಗೋಲ್ಡ್ ಮೈನ್ ಇದ್ದ ಹಾಗೆ. ಸಾಮಾನ್ಯವಾಗಿ ನೂರಾರು ಕಾಂಟ್ಯಾಕ್ಟ್ಸ್ ಇರೋ ಲಿಸ್ಟ್ನಲ್ಲಿ ಯಾರನ್ನ ಟಾರ್ಗೆಟ್ ಮಾಡಿದ್ರೆ ಜಾಸ್ತಿ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಒಂದೇ ನಿಮಿಷದಲ್ಲಿ ಕಂಡುಹಿಡಿಯೋಕೆ ಈ ಹೆಸರುಗಳು ಹೆಲ್ಪ್ ಮಾಡುತ್ತೆ. ಇದು ಅವರ ಟೈಮ್ ಮತ್ತೆ ಎಫರ್ಟ್ ಸೇವ್ ಮಾಡುತ್ತೆ.
ನೆಕ್ಸ್ಟ್ ಸ್ಟೆಪ್, ನಾವು ಆಲ್ರೆಡಿ ಮಾತಾಡಿದ ಹಾಗೇನೆ ಎ I use ಮಾಡಿ ಫೇಕ್ ಪಿಕ್ಚರ್ಸ್ ಅಥವಾ ವಿಡಿಯೋಸ್ ಕ್ರಿಯೇಟ್ ಮಾಡೋದು. ಅವರು ನಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಸಿಂದ, ನಾವು ಶೇರ್ ಮಾಡಿದ ಫೋಟೋಗಳಿಂದ ಅಥವಾ ಬೇರೆ ಯಾವುದೇ ಆನ್ಲೈನ್ ಸೋರ್ಸಿಂದ ನಮ್ಮ ಪಿಕ್ಚರ್ಸ್ ಕಲೆಕ್ಟ್ ಮಾಡಿ ಅವುಗಳನ್ನ ಒಬ್ಜೆಕ್ಷನಬಲ್ ಅಥವಾ ಮುಜುಗರ ತರೋ ಸಿಚುವೇಶನ್ಸ್ನಲ್ಲಿರೋ ತರಹ ಎಡಿಟ್ ಮಾಡ್ತಾರೆ.
ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ. ಈ ಎ ಐ ಟೂಲ್ಸ್ ಬರೀ ಪಿಕ್ಚರ್ಸ್ ಎಡಿಟ್ ಮಾಡೋದಷ್ಟೇ ಅಲ್ಲ, ಕೆಲವೊಮ್ಮೆ ವಾಯ್ಸ್ ಕೂಡ ಕಾಪಿ ಮಾಡಬಲ್ಲವು. ವಾಯ್ಸ್ ಕ್ಲೋನಿಂಗ್ ಅಂತಾರಲ್ಲ.
ಓ ಹೌದಾ?
ಅಂದ್ರೆ ನಿಮ್ಮ ವಾಯ್ಸ್ನಲ್ಲೇ ನಿಮ್ಮ ಹತ್ರದವರಿಗೆ ಕಾಲ್ ಮಾಡಿ ದುಡ್ಡು ಕೇಳೋ ತರಹದ ಫ್ರಾಡ್ಸ್ ಕೂಡ ನಡೀಬೋದು. ಇದು ಡೇಟಾ ಲೀಕ್ ಮತ್ತು ಎ ಐ ಮಿಸ್ಯೂಸ್ನ ಒಂದು ತುಂಬಾ ಡೇಂಜರಸ್ ಕಾಂಬಿನೇಷನ್. ನಮ್ಮ ಫೋನ್ ನಂಬರ್ ಒಂದ್ ಕಡೆ ಲೀಕ್ ಆಗುತ್ತೆ, ನಾವು ಕಾಂಟ್ಯಾಕ್ಟ್ ಸೇವ್ ಮಾಡೋ ಅಭ್ಯಾಸ ಹ್ಯಾಕರ್ಸ್ಗೆ ಟಾರ್ಗೆಟ್ಸ್ ಗುರ್ತಿಸೋಕೆ ಹೆಲ್ಪ್ ಮಾಡುತ್ತೆ ಮತ್ತು ಎ ಐ ಟೆಕ್ನಾಲಜಿ ಬ್ಲ್ಯಾಕ್ಮೇಲ್ಗೆ ಬೇಕಾದ ಫೇಕ್ ಎವಿಡೆನ್ಸ್ ಕ್ರಿಯೇಟ್ ಮಾಡುತ್ತೆ.
ಹ್ಮ್.
ಇದು ಒಂದು ಸಿಸ್ಟಮ್ಯಾಟಿಕ್ ಕ್ರೈಮ್ ಥರ ಕಾಣಿಸುತ್ತೆ.
ಇದು ನಿಜವಾಗ್ಲೂ ಭಯ ಹುಡ್ಸೋ ತರಹ ಇದೆ. ನಮ್ಮದೇ ಟೆಕ್ನಾಲಜಿ, ನಮ್ಮದೇ ಅಭ್ಯಾಸಗಳು ನಮ್ಗೆ ಹೇಗೆ ತಿರುಗುಬಾಣ ಆಗ್ಬೋದು ಅನ್ನೋಕಿದು ಕ್ಲಿಯರ್ ಎಕ್ಸಾಂಪಲ್. ಸರಿ, ಈ ರಿಸ್ಕ್ನ ಸ್ವರೂಪ ಮತ್ತು ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದೀಗ ಕ್ಲಿಯರ್ ಆಗಿದೆ. ಇದು ಕೇಳುಗರಲ್ಲಿ ಖಂಡಿತ ಟೆನ್ಷನ್ ತಂದಿರ್ಬೋದು. ಹಾಗಾದ್ರೆ ಈಗ ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶ್ಚನ್ಗೆ ಬರೋಣ. ಈ ತರಹದ ಡಿಜಿಟಲ್ ಬ್ಲ್ಯಾಕ್ಮೇಲ್ನಿಂದ, ಅದರಲ್ಲೂ ಈ ಕಾಂಟ್ಯಾಕ್ಟ್ ಹೆಸರುಗಳ ಮಿಸ್ಯೂಸ್ನಿಂದ ನಮ್ಮನ್ನ ನಾವು ಸೇಫ್ ಆಗಿ ಇಟ್ಕೊಳ್ಳೋದು ಹೇಗೆ? ಲಕ್ಕಿಲಿ ಲೇಖನ ಕೆಲವು ಸಿಂಪಲ್ ಆದ್ರೆ ತುಂಬಾ ಎಫೆಕ್ಟಿವ್ ಸೇಫ್ಟಿ ಮೆಜರ್ಸ್ ಹೇಳುತ್ತೆ.
ಖಂಡಿತ, ಪ್ರಿವೆನ್ಷನ್ ಯಾವಾಗಲೂ ಕ್ಯೂರ್ಗಿಂತ ಬೆಟರ್ ಅಲ್ವಾ?
ಹ್ಮ್.
ಮತ್ತೆ ಈ ಕೇಸ್ನಲ್ಲಿ ಕೆಲವು ಬೇಸಿಕ್ ಡಿಜಿಟಲ್ ಹೈಜೀನ್ ಫಾಲೋ ಮಾಡೋದ್ರಿಂದ ದೊಡ್ಡ ಪ್ರಾಬ್ಲಮ್ ತಪ್ಪಿಸ್ಬೋದು. ಮೊದಲನೇ ಮತ್ತೆ ಮೋಸ್ಟ್ ಡೈರೆಕ್ಟ್ ಅಡ್ವೈಸ್ ಅಂದ್ರೆ, ನಮ್ಮ ಕಾಂಟ್ಯಾಕ್ಟ್ ಸೇವ್ ಮಾಡುವಾಗ ವೈಫ್, ಹಸ್ಬೆಂಡ್, ಅಮ್ಮ, ಅಪ್ಪ, ಸ್ವೀಟ್ ಹಾರ್ಟ್, ಬೆಸ್ಟಿ ಅಂತ ನೇರವಾಗಿ ಎಮೋಷನಲ್ ರಿಲೇಶನ್ಶಿಪ್ ಹೇಳೋ ಹೆಸರುಗಳನ್ನ ಬಳಸೋದನ್ನ ಸ್ಟ್ರಿಕ್ಟಾಗಿ ಅವಾಯ್ಡ್ ಮಾಡಿ. ಹಾಗಾದ್ರೆ ಏನು ಮಾಡಬೇಕು? ಲೇಖನ ಹೇಳೋ ಹಾಗೆ ಅವರ ಪೂರ್ತಿ ಹೆಸರು ಯೂಸ್ ಮಾಡೋದು ಬೆಸ್ಟ್.
ಹ್ಮ್
ಅಥವಾ ಬರೀ ಇನಿಷಿಯಲ್ಸ್ ಯೂಸ್ ಮಾಡೋದು ಅಥವಾ ನಿಕ್ನೇಮ್ ಯೂಸ್ ಮಾಡೋದಾದ್ರೂ ಅದು ಹೊರಗಿನವರಿಗೆ ರಿಲೇಶನ್ಶಿಪ್ನ ಈಸಿಯಾಗಿ ಗೆಸ್ ಮಾಡೋಕ್ಕಾಗಬಾರ್ದು.
ಹ್ಮ್
ಉದಾಹರಣೆಗೆ, ಅಮ್ಮ ಬದಲು ಅವ್ರ ಪೂರ್ತಿ ಹೆಸರು ಜಾನಕಿ ಶರ್ಮಾ ಅಂತ ಸೇವ್ ಮಾಡೋದು, ಅಥವಾ ವರ್ಕ್ ಕಾಲೀಗ್ ಬದಲು ಅವರ ಹೆಸರು ರವಿ ಕೆ ಅಂತ ಸೇವ್ ಮಾಡೋದು.
ಇದು ಹೇಗೆ ಹೆಲ್ಪ್ ಮಾಡುತ್ತೆ?
ಇದು ತುಂಬಾ ಸಿಂಪಲ್ ಆದರೆ ಎಫೆಕ್ಟಿವ್ ಟೆಕ್ನಿಕ್. ನ್ಯೂಟ್ರಲ್ ಅಥವಾ ಫುಲ್ ನೇಮ್ಸ್ ಯೂಸ್ ಮಾಡೋದ್ರಿಂದ ಒಂದು ವೇಳೆ ಹ್ಯಾಕರ್ಸ್ಗೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಸಿಕ್ಕಿದ್ರೂ ಅವರಿಗೆ ತಕ್ಷಣ ಯಾರು ನಿಮ್ಮ ಕ್ಲೋಸೆಸ್ಟ್, ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನೀವು ಜಾಸ್ತಿ ಇಮೋಷನಲ್ ಆಗ್ತೀರಿ ಅಂತ ಕಂಡಿಡಿಯಕ್ಕಾಗಲ್ಲ. ನೂರಾರು ಹೆಸರುಗಳ ಲಿಸ್ಟ್ನಲ್ಲಿ ಜಾನಕಿ ಶರ್ಮಾ ಯಾರು ಅಂತ ಹುಡುಕೋದು ಅಮ್ಮ ಯಾರು ಅಂತ ಗುರುತಿಸುವಷ್ಟು ಈಸಿ ಅಲ್ಲ.
ಹೌದು ಹೌದು.
ಇದು ಅವ್ರ ಕೆಲಸ ಕಷ್ಟ ಮಾಡುತ್ತೆ ಮತ್ತು ಬಹುಶಃ ನಿಮ್ಮನ್ನ ಟಾರ್ಗೆಟ್ ಮಾಡೋದ್ರಿಂದ ಅವರನ್ನ ಡಿಸ್ಕರೇಜ್ ಮಾಡ್ಬೋದು. ಇದು first layer of protection.
Super.
ಎರಡನೇದು, ಇದು ಜನರಲ್ ಆಗಿ ಹೇಳೋ ಡಿಜಿಟಲ್ ಸೇಫ್ಟಿ ಟಿಪ್ ಆದ್ರೂ ಈ ಪರ್ಟಿಕ್ಯುಲರ್ ಸಿಚುವೇಶನ್ನಲ್ಲೂ ತುಂಬಾ ಮುಖ್ಯ. ಗೊತ್ತಿಲ್ಲದ ಸೋರ್ಸಿಂದ ಬಂದಿರೋ ಅಥವಾ ಡೌಟ್ಫುಲ್ ಆಗಿ ಕಾಣೋ ಲಿಂಕ್ಸ್ನ ಕ್ಲಿಕ್ ಮಾಡಬೇಡಿ. ಹಾಗೇನೇ ಅಫಿಷಿಯಲ್ ಆಪ್ ಸ್ಟೋರ್ಸ್ ಬಿಟ್ಟು ಬೇರೆ ಕಡೆಯಿಂದ ಅಥವಾ ನಂಬಿಕೆ ಇಲ್ಲದ ಡೆವಲಪರ್ಸಿಂದ ಆಪ್ಸ್ ಇನ್ಸ್ಟಾಲ್ ಮಾಡಬೇಡಿ. ಇದರ ಹಿಂದಿನ ರೀಸನ್ ಕ್ಲಿಯರ್ ಆಗಿದೆ. ಈ ಥರದ ಲಿಂಕ್ಸ್ ಅಥವಾ ಆಪ್ಸ್ಗಳೇ ಮಾಲ್ವೇರ್ ಅಥವಾ ಸ್ಪೈವೇರ್, ಅಂದ್ರೆ ನಿಮ್ಮ ಆಕ್ಟಿವಿಟೀಸ್ ಮೇಲೆ ಕಣ್ಣಿಡೋ ಸಾಫ್ಟ್ವೇರ್, ನಿಮ್ಮ ಫೋನ್ಗೆ ತರೋ ಮೇನ್ ಗೇಟ್ವೇಸ್. ಫೋಟೋಸ್, ಮೆಸೇಜಸ್ ಮತ್ತೆ ಬೇರೆ ಸೆನ್ಸಿಟಿವ್ ಇನ್ಫೋನ ಕದಿಬಹುದು. ಆ ಇನ್ಫೋ ಹ್ಯಾಕರ್ಸ್ ಕೈ ಸೇರಿದ್ರೆ ಅವರದನ್ನ ಈ ತರಹದ ಬ್ಲ್ಯಾಕ್ ಮೇಲ್ಗೆ ಯೂಸ್ ಮಾಡ್ಕೋಬಹುದು. ಅದಕ್ಕೆ ಲಿಂಕ್ಸ್ ಮತ್ತೆ ಆಪ್ಸ್ ಬಗ್ಗೆ ಕೇರ್ಫುಲ್ ಆಗಿರೋದು ಈ ಅಟ್ಯಾಕ್ನ ರೂಟನ್ನೇ ತಡೆಯೋಕೆ ಹೆಲ್ಪ್ ಮಾಡುತ್ತೆ. ಮೂರನೇ important step, WhatsApp, Gmail, Facebook, Instagram ಥರ ನಿಮ್ಮ ಮೇನ್ ಆನ್ಲೈನ್ ಅಕೌಂಟ್ಸ್ಗೆ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್, ಅಂದ್ರೆ ಟೂ ಎಫ್ ಎ ಅಥವಾ ಎರಡು ಹಂತದ ದೃಢೀಕರಣವನ್ನ ಕಂಪಲ್ಸರಿಯಾಗಿ ಎನೇಬಲ್ ಮಾಡಿ.
ಟೂ ಎಫ್ ಎ ಯಾಕಿಷ್ಟು ಇಂಪಾರ್ಟೆಂಟ್? ಇದು ನಿಮ್ಮ ಅಕೌಂಟಿಗೆ ಒಂದು ಎಕ್ಸ್ಟ್ರಾ ಸೆಕ್ಯೂರಿಟಿ ಲೇಯರ್ ಕೊಡುತ್ತೆ. ನಿಮ್ಮ ಪಾಸ್ವರ್ಡ್ ಹೇಗೋ ಲೀಕ್ ಆದರೂ ಟೂ ಎಫ್ ಎ ಆಕ್ಟಿವ್ ಆಗಿದ್ರೆ ಲಾಗಿನ್ ಆಗೋಕೆ ನಿಮ್ಮ ಫೋನಿಗೆ ಬರೋ one time password, O T P ಅಥವಾ ಅಥೆಂಟಿಕೇಟರ್ ಆ್ಯಪಿಂದ ಕೋಡ್ ಎಂಟರ್ ಮಾಡಬೇಕಾಗತ್ತೆ.
ಹೌದು.
ಈ ಒ ಟಿ ಪಿ ನಿಮ್ಮ ಹತ್ರ ಮಾತ್ರ ಇರೋದ್ರಿಂದ ಹ್ಯಾಕರ್ಸ್ಗೆ ನಿಮ್ಮ ಅಕೌಂಟ್ ಆಕ್ಸೆಸ್ ಮಾಡೋಕ್ಕಾಗಲ್ಲ. ಇದರಿಂದ ಅವರು ನಿಮ್ಮ ವಾಟ್ಸಾಪ್ ಮೆಸೇಜಸ್ ನೋಡೋದಾಗ್ಲಿ ಅಥವಾ ನಿಮ್ಮ ಕಾಂಟ್ಯಾಕ್ಟ್ಸ್ಗೆ ನಿಮ್ಮ ಹೆಸರಲ್ಲಿ ಮೆಸೇಜ್ ಕಳಿಸೋದಾಗ್ಲಿ ತಡಿಬೋದು. ಈ ಕಾಂಟ್ಯಾಕ್ಟ್ ನೇಮ್ ಬ್ಲ್ಯಾಕ್ಮೇಲ್ ಕೇಸ್ನಲ್ಲಿ ನಿಮ್ಮ ವಾಟ್ಸಾಪ್ ಅಕೌಂಟ್ ಸೇಫ್ ಆಗಿಡೋದು ತುಂಬಾ ಕ್ರಿಟಿಕಲ್. ಮತ್ತು ಕೊನೆಗೆ ಲೇಖನ ಸ್ಟ್ರೆಸ್ ಮಾಡೋ ಇನ್ನೊಂದು ಪಾಯಿಂಟ್, ನಿಮ್ಮ ಸ್ಮಾರ್ಟ್ಫೋನ್ನ ಆಪರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ಅಥವಾ I O S ಮತ್ತೆ ನೀವು ಯೂಸ್ ಮಾಡೋ ಎಲ್ಲ ಆ್ಯಪ್ಸ್ನ ಯಾವಾಗಲೂ ಅಪ್ಡೇಟ್ ಮಾಡಿ. ಲೇಟೆಸ್ಟ್ ಸೆಕ್ಯೂರಿಟಿ ಪ್ಯಾಚಸ್ ಜೊತೆಗೆ ನಿಮ್ಮ ಫೋನ್ ಅಪ್ಡೇಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ತುಂಬ ಜನ ಅಪ್ಡೇಟ್ಸ್ ಅಂದ್ರೆ ಬರೀ ಹೊಸ ಫೀಚರ್ಸ್ ಅಥವಾ ಚೇಂಜಸ್ಗೋಸ್ಕರ ಅಂತ ಅನ್ಕೋತಾರೆ. ಆದರೆ ಅಪ್ಡೇಟ್ಸ್ನ ಮೇನ್ ಪರ್ಪಸ್ಗಳಲ್ಲಿ ಒಂದು ಸೆಕ್ಯೂರಿಟಿ ಲೂಪ್ ಹೋಲ್ಸ್ನ ಫಿಕ್ಸ್ ಮಾಡೋದು. ಹ್ಯಾಕರ್ಸ್ ಯಾವಾಗಲೂ ಸಾಫ್ಟ್ವೇರ್ನಲ್ಲಿರೋ ಹಳೆ ಗೊತ್ತಿರೋ ವಲ್ನರೆಬಿಲಿಟೀಸ್, ದೋಷಗಳನ್ನೇ ಹುಡುಕ್ತಾ ಇರ್ತಾರೆ ಮತ್ತು ಅವುಗಳ ಮೂಲಕವೇ ಸಿಸ್ಟಮ್ಸ್ಗೆ ನುಗ್ಗೋಕೆ ಟ್ರೈ ಮಾಡ್ತಾರೆ.
ಓ, ಹಾಗಾ?
ನೀವು ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡೋದ್ರಿಂದ ಈ ದೋಷಗಳನ್ನ ಸರಿ ಮಾಡಲಾಗುತ್ತೆ ಮತ್ತು ಹ್ಯಾಕರ್ಸ್ಗೆ ನಿಮ್ಮ ಫೋನ್ ಆಕ್ಸೆಸ್ ಮಾಡೋಕೆ ಇರೋ ದಾರಿಗಳನ್ನ ಮುಚ್ಚಿದ ಹಾಗೆ ಆಗುತ್ತೆ. ಅಪ್ಡೇಟ್ಸ್ನ ಪೋಸ್ಟ್ಪೋನ್ ಮಾಡೋದು ಅಥವಾ ಇಗ್ನೋರ್ ಮಾಡೋದು ಮನೆ ಬಾಗಿಲನ್ನ ತೆರೆದಿಟ್ಟ ಹಾಗೆ.
ಈ ಎಲ್ಲಾ ಸ್ಟೆಪ್ಸ್, ಅಂದ್ರೆ ಕಾಂಟ್ಯಾಕ್ಟ್ಸ್ಗೆ ನ್ಯೂಟ್ರಲ್ ನೇಮ್ ಯೂಸ್ ಮಾಡೋದು, ಸಸ್ಪೀಷಿಯಸ್ ಲಿಂಕ್ ಆಪ್ಸ್ ಅವಾಯ್ಡ್ ಮಾಡೋದು, ಟು ಎಫ್ ಎ ಯೂಸ್ ಮಾಡೋದು ಮತ್ತೆ ಸಿಸ್ಟಮ್ನ ಅಪ್ಡೇಟ್ ಆಗಿ ಇಡೋದು, ಇವು ಒಂದೊಂದಾಗಿ ನೋಡಿದ್ರೆ ಸಿಂಪಲ್ ಆಗಿ ಕಾಣಬಹುದು. ಆದ್ರೆ ಇವೆಲ್ಲವನ್ನೂ ಒಟ್ಟಿಗೆ ಫಾಲೋ ಮಾಡಿದಾಗ ಅವು ನಮ್ಮ ಡಿಜಿಟಲ್ ಫೋರ್ಟ್ನ ಗಟ್ಟಿಗೊಳಿಸುತ್ತವೆ.
ಖಂಡಿತವಾಗಿಯೂ. ಲೇಖನದ ಕೊನೆಯಲ್ಲಿರೋ ವಾರ್ನಿಂಗ್ ತುಂಬಾ relevant. "Stay alert, small mistakes can lead to big dangers." ಅಂದ್ರೆ ಹುಷಾರಾಗಿರಿ, ಸಣ್ಣ ತಪ್ಪುಗಳೇ ದೊಡ್ಡ ಅಪಾಯಕ್ಕೆ ಕಾರಣವಾಗಬಹುದು. ಇದನ್ನು ನಾವು ಇನ್ನೂ ಬ್ರಾಡರ್ ಪರ್ಸ್ಪೆಕ್ಟಿವ್ನಲ್ಲಿ ನೋಡಿದ್ರೆ, ಇದು ಬರೀ ಕಾಂಟ್ಯಾಕ್ಟ್ ಹೆಸರುಗಳ ಬಗ್ಗೆ ಮಾತ್ರ ಅಲ್ಲ.
ಹ್ಮ್
ನಮ್ಮ ಪೂರ್ತಿ ಡಿಜಿಟಲ್ ಲೈಫ್ಸ್ಟೈಲ್ ಬಗ್ಗೆ ನಾವು ಎಷ್ಟು ಕೇರ್ಫುಲ್ ಆಗಿ ಮತ್ತೆ ಕಾನ್ಷಿಯಸ್ ಆಗಿರಬೇಕು ಅನ್ನೋದನ್ನ ಇದು ನೆನಪಿಸುತ್ತೆ. ನಾವು ಆನ್ಲೈನ್ನಲ್ಲಿ ಶೇರ್ ಮಾಡೋ ಪ್ರತಿಯೊಂದು ಇನ್ಫೋ, ನಾವು ಕೊಡೋ ಪ್ರತಿಯೊಂದು ಪರ್ಮಿಷನ್, ನಾವು ಕ್ಲಿಕ್ ಮಾಡೋ ಪ್ರತಿಯೊಂದು ಲಿಂಕ್, ಎಲ್ಲದಕ್ಕೂ ಅದರದೇ ಆದ ಪರಿಣಾಮಗಳಿರ್ಬೋದು.
ಹಾಗಾದ್ರೆ ಈ ಇಡೀ ಡಿಸ್ಕಷನ್ನ ಸಾರಾಂಶ ಏನು? ನಾವು ಈ ಆಳವಾದ ಚರ್ಚೆಯಿಂದ ಕಲಿಬೇಕಾದ ಮೇನ್ ಲೆಸನ್ ಅಂದ್ರೆ, ನಮ್ಮ ಡೇಲಿ ತುಂಬಾ ಸಿಂಪಲ್ ಅನ್ಸೋ ಡಿಜಿಟಲ್ ಹ್ಯಾಬಿಟ್ಸ್, ಉದಾಹರಣೆಗೆ ನಾವು ನಮ್ಮ ಕ್ಲೋಸ್ ಒನ್ಸ್ ಕಾಂಟ್ಯಾಕ್ಟ್ಸ್ ಹೇಗೆ ಸೇವ್ ಮಾಡ್ತೀವಿ ಅನ್ನೋದು ಕೂಡ ನಮ್ಮ ಸೇಫ್ಟಿ ಮೇಲೆ ಸೀರಿಯಸ್ ಎಫೆಕ್ಟ್ ಮಾಡಬಹುದು.
ಹೌದು.
ಹ್ಯಾಕರ್ಸ್ ನಮ್ಮ ಇಮೋಷನಲ್ ಕನೆಕ್ಷನ್ಸ್ನೇ ವೆಪನ್ ಆಗಿ ಯೂಸ್ ಮಾಡ್ಕೊಂಡು ಈಸಿಯಾಗಿ ಸಿಗೋ ಎ I ತರಹದ ಟೆಕ್ನಾಲಜಿ ಹೆಲ್ಪಿಂದ ನಮ್ಮನ್ನ ಬ್ಲ್ಯಾಕ್ಮೇಲ್ ಮಾಡೋ ರಿಸ್ಕ್ ರಿಯಲ್ ಆಗಿದೆ ಮತ್ತೆ ಜಾಸ್ತಿ ಆಗ್ತಿದೆ ಅನ್ನೋ ಕಠಿಣ ಸತ್ಯವನ್ನ ನಾವು ಅರ್ಥ ಮಾಡ್ಕೋಬೇಕು.
ಹೌದು, ರಿಸ್ಕ್ ಖಂಡಿತ ಇದೆ ಮತ್ತು ಅದು ಟೆಕ್ನಾಲಜಿ ಬೆಳೆದ ಹಾಗೆಲ್ಲ ಹೊಸ ಹೊಸ ರೂಪ ತಗೊಳ್ತಾನೆ ಇರುತ್ತೆ. ಆದರೆ ಡಿಸಪಾಯಿಂಟ್ ಆಗ್ಬೇಕಿಲ್ಲ, ಯಾಕಂದ್ರೆ ಪ್ರೊಟೆಕ್ಷನ್ನ ಬಹುಪಾಲು ನಮ್ಮ ಕೈಯಲ್ಲೇ ಇದೆ.
ಹುಷಾರಾಗಿರೋದು ಮತ್ತೆ ಸರಿಯಾದ ಡಿಜಿಟಲ್ ಹೈಜೀನ್ ಫಾಲೋ ಮಾಡೋದ್ರಿಂದ ನಾವು ಈ ರಿಸ್ಕ್ಗಳನ್ನ ತುಂಬ ಮಟ್ಟಿಗೆ ಕಡಿಮೆ ಮಾಡಬಹುದು.
ಖಂಡಿತ. ಮೇನ್ ಪ್ರಿವೆಂಟಿವ್ ಟೆಕ್ನಿಕ್ಸ್ನ ಇನ್ನೊಮ್ಮೆ ಶಾರ್ಟ್ ಆಗಿ ನೆನಪಿಸೋಣ.
ಖಂಡಿತ. ಮೇನ್ ಪ್ರಿವೆಂಟಿವ್ ಟೆಕ್ನಿಕ್ಸ್ನ ಇನ್ನೊಮ್ಮೆ ಶಾರ್ಟ್ ಆಗಿ ನೆನಪಿಸೋಣ. ಒಂದು, ಕಾಂಟ್ಯಾಕ್ಟ್ಸ್ಗೆ ಅಮ್ಮ, ಅಪ್ಪ, ವೈಫ್ ಥರದ ರಿಲೇಶನ್ಶಿಪ್ ಹೆಸರುಗಳ ಬದಲು ಫುಲ್ ನೇಮ್ ಅಥವಾ ನ್ಯೂಟ್ರಲ್ ಹೆಸರು ಬಳಸಿ.
ಹ್ಮ್
ಎರಡು, ಯಾವುದೇ ಗೊತ್ತಿಲ್ಲದ ಅಥವಾ ಡೌಟ್ಫುಲ್ ಲಿಂಕ್ಸ್ ಕ್ಲಿಕ್ ಮಾಡಬೇಡಿ ಮತ್ತೆ ನಂಬಿಕೆ ಇಲ್ಲದ ಆಪ್ಸ್ ಇನ್ಸ್ಟಾಲ್ ಮಾಡಬೇಡಿ. ಮೂರು, ನಿಮ್ಮ ಇಂಪಾರ್ಟೆಂಟ್ ಅಕೌಂಟ್ಸ್ಗೆ, specially WhatsApp, email, two F A enable ಮಾಡಿ.
ಕರೆಕ್ಟ್.
ನಾಲ್ಕು, ನಿಮ್ಮ ಫೋನ್ ಮತ್ತೆ ಆಪ್ಸ್ನ ಯಾವಾಗ್ಲೂ ಅಪ್ಡೇಟ್ ಆಗಿಡಿ. ಇವು ಕಷ್ಟದ ಕೆಲಸಗಳಲ್ಲ, ಆದರೆ ಇವುಗಳನ್ನ ನಮ್ಮ ಡಿಜಿಟಲ್ ಲೈಫ್ನ ಪಾರ್ಟ್ ಮಾಡ್ಕೊಂಡ್ರೆ ನಾವು ಹೆಚ್ಚು ಸೇಫ್ ಆಗಿರ್ಬೋದು. ಈ ಚರ್ಚೆ ಮುಗಿಸೋ ಮುಂಚೆ ಕೇಳುಗರಿಗೆ ಒಂದು ಫೈನಲ್ ಯೋಚನೆ ಮಾಡಿಸೋ ಪ್ರಶ್ನೆ ಬಿಟ್ಟು ಹೋಗೋಕೆ ಇಷ್ಟಪಡ್ತೀನಿ. ಈ ಲೇಖನ ಮತ್ತೆ ನಮ್ಮ ಡಿಸ್ಕಷನ್ ಮೇನಾಗಿ ಕಾಂಟ್ಯಾಕ್ಟ್ ಹೆಸರುಗಳ ಮೇಲೆ ಫೋಕಸ್ ಮಾಡ್ತು. ಆದರೆ ಇದರ ಆಚೆ ನಾವು ಯೋಚನೆ ಮಾಡಬೇಕು. ನಾವು ಡಿಜಿಟಲ್ ವರ್ಲ್ಡ್ನಲ್ಲಿ ಪ್ರತಿದಿನ ಶೇರ್ ಮಾಡೋ ಪರ್ಸನಲ್ ಇನ್ಫೋ ಇದೆಯಲ್ಲ, ಆದರೆ ಯಾವೆಲ್ಲ ಸಣ್ಣ, ಇದರಿಂದನೇನೋ ಆಗಲ್ಲ ಅಂತ ನಾವು ಅನ್ಕೊಳ್ಳೋ ವಿಷಯಗಳು, ಉದಾಹರಣೆಗೆ ನಾವು ಚೆಕ್ ಇನ್ ಮಾಡೋ ಜಾಗಗಳು, ನಾವು ಲೈಕ್ ಮಾಡೋ ಪೋಸ್ಟ್ಸು, ನಮ್ಮ ಬರ್ತ್ಡೇ ಡೇಟು, ನಮ್ಮ ಮಕ್ಕಳ ಫೋಟೋಗಳು, ನಮ್ಮ ಹಾಬೀಸ್ ಬಗ್ಗೆ ನಾವು ಬರೆಯೋ ಡೀಟೇಲ್ಸು, ಇವುಗಳಲ್ಲಿ ಯಾವುದು ಹೇಗೆ ನಾವು ಊಹೆ ಕೂಡ ಮಾಡೋಕ್ಕಾಗದ ರೀತಿ ನಾಳೆ ನಮ್ಮ ವಿರುದ್ಧವೇ ಒಂದು ವೆಪನ್ ಆಗಿ ಯೂಸ್ ಆಗಬಹುದು.
ಹ್ಮ್
ಈ ಡಿಜಿಟಲ್ ಫುಟ್ಪ್ರಿಂಟ್ಸ್ನ ಓವರಾಲ್ ಪಿಕ್ಚರ್ ಬಗ್ಗೆ ನಾವು ಹೆಚ್ಚು ಕಾನ್ಷಿಯಸ್ ಆಗಿ ಯೋಚನೆ ಮಾಡಬೇಕಾದ ಟೈಮ್ ಇದು.
ಅದು ನಿಜಕ್ಕೂ ಸೀರಿಯಸ್ ಆಗಿ ತಗೋಬೇಕಾದ ಪ್ರಶ್ನೆ. ನಮ್ಮ ಅನುಕೂಲಕ್ಕೆ ನಾವು ಶೇರ್ ಮಾಡೋ ಇನ್ಫಾರ್ಮೇಷನ್ನೇ ನಮ್ಮ ವೀಕ್ನೆಸ್ ಆಗದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಡಿಜಿಟಲ್ ಹೆಜ್ಜೆಗುರುತುಗಳ ಪ್ರತಿಯೊಂದು ಅಂಶದ ಬಗ್ಗೆನೂ ನಾವು ಹೆಚ್ಚು ಹುಷಾರಾಗಿರ್ಬೇಕು ಮತ್ತು ಯೋಚಿಸಿ ಮಾಡ್ಬೇಕು.